ಡೈರೆಕ್ಟ್ ಮಾರ್ಕೆಟಿಂಗ್ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡ್ಕೊಂಡ್ವಿ.
ಓಕೆ.
ಸೊ ಮಾಡಿಕೊಂಡು Mysore ಮತ್ತು ಬೆಂಗಳೂರು.
Mysore, ಬೆಂಗಳೂರು.
ನಮಗೆ ಸ್ಟಾರ್ಟಿಂಗ್ ಒಂಥರ ನಾಚಿಕೆ ಆಗೋದು, ಏನಪ್ಪ ಹೇಗೆ ಮಾರೋದು, ಏನು ನಾವು ಏನು ಅನ್ಕೊತಾರೆ, ಏನು ನಾವು ಮುಂಚೆ ಎಲ್ಲ ಗೌರ್ಮೆಂಟ್ ನೌಕರಿಯಲ್ಲಿದ್ವಿ ಹೀಗೆ ಅಂತ.
ಹಾ, ಜನ ಏನ್ ಅನ್ಕೊಂತಾರೆ. ಹಾ
ಆಯಿತು ಏನೇ ಆಗಲಿ ಅಂತ ಹೇಳ್ಬಿಟ್ಟು ನೋಡಿ ಸರ್, ಈಗ ಈ ಗಿಡದಲ್ಲೇ ಬಿಟ್ಟಿರ್ತಕ್ಕಂಥ ಹಣ್ಣು ಅದನ್ನು ಕಟ್ ಮಾಡಿದ್ದೀನಿ ನೋಡಿ ಸರ್.
ಹಾ ಸರ್ ಸೂಪರ್ ಆಗಿದೆ ಸರ್, ತುಂಬಾನೇ ಸೀಡ್ ಕಮ್ಮಿ. ವಾವ್, ಸಕ್ಕತ್ತಾಗಿದೆ ಸರ್. ಹೌದು, ಅವ್ರು ಹೇಳ್ದಂಗೆ ಪಲ್ಪು ತುಂಬಾ ಜಾಸ್ತಿ ಇದೆ. ನಮಸ್ಕಾರ ನನ್ನ ರೈತ ಮಿತ್ರ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika baduku ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಕೃಷಿಗ ಕೇಶವ್. ನಾವು ಇವತ್ತು ಒಂದು ಪಪಾಯ ತೋಟಕ್ಕೆ ಬಂದಿದ್ದೀವಿ. ಬನ್ನಿ, ಇಲ್ಲಿ ಪೂರ್ತಿ ಇವರು ಪಪಾಯ ಯಾವ ತರ ಬೆಳೀತಾ ಇದ್ದಾರೆ, ಮತ್ತೆ ಬೆಳೆಯೋದಕ್ಕಿಂತ ಹೆಚ್ಚಾಗಿ ಇವರೊಂದು ಓನ್ ಮಾರ್ಕೆಟ್ ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಇವರೇ ತಗೊಂಡೋಗಿ ಮಾರ್ತಾರೆ. ಸೊ ರೈತರು ಬೆಳೆಯೋದಲ್ದಿರ ಮಾರೋದು ಕೂಡ ಹೇಗೆ ಅಂತ ನಾವು ತಿಳ್ಕೊಬೇಕು. ಬರೀ ಬೆಳೆದ್ರೆ ಆಗೋದಿಲ್ಲ, ಸೊ ನಾವು ಮಾರಿ ದುಡ್ಡು ಕೂಡ ಸಂಪಾದನೆ ಮಾಡ್ಬೇಕು. ಬನ್ನಿ, ಒಬ್ರು ರೈತರನ್ನ ಪರಿಚಯ ಮಾಡಿಸ್ಕೊಡ್ತೀನಿ. Natural ಆಗು, ಓಕೆ, ಝೀರೋ ಕೆಮಿಕಲ್ ಬೆಳೆಸಿ ಒಂಚೂರು ವೈರಸ್ ಇಲ್ದಿರ, ಓಕೆ, ಪಪಾಯ ಬೆಳೆಯೋದು ಹೇಗೆ ಅಂತ ಪೂರ್ತಿ ಮಾತಾಡೋಣ ಈ ವಿಡಿಯೋದಲ್ಲಿ. ಇದು ಬಂದು ರೆಡ್ ಲೇಡಿ ಅಂತ ವೆರೈಟಿ. ಬನ್ನಿ ಹೋಗೋಣ, ಸಾರ್ ಹತ್ರ ಮಾತಾಡೋಣ.
ನಮಸ್ಕಾರ ಕೇಶವ್ ಅವರೇ, ನಮ್ಮ ಹೆಸರು ಶ್ರೀಪಾದರಾವ್ ಅಂತೇಳಿ. ನಾನು ಮುಂಚೆ KPTCಯಲ್ಲಿ ಕೆಲಸ ಮಾಡ್ತಾಯಿದ್ದೆ. ಸೊ 2023ರಲ್ಲಿ ನಿವೃತ್ತಿ ಆಗಿರುತ್ತೆ. ಸೊ ನನಗೆ ನಿವೃತ್ತಿ ಆದಮೇಲೆ ಈ ಒಂದು ಕೃಷಿಯ ಬಗ್ಗೆ ಒಂದು ಆಸಕ್ತಿ ಇದ್ದಿದ್ದರಿಂದ ಇಲ್ಲೇ ಬಾಣಸಮುದ್ರ ಅಂತೇಳಿ ಮಳವಳ್ಳಿ ತಾಲೂಕಿನಲ್ಲಿರ್ತಕ್ಕಂಥ ಒಂದು ಹಳ್ಳಿ, ಆ ಹಳ್ಳಿಯಲ್ಲಿ ಒಂದು ಮುಕ್ಕಾಲು ಎಕರೆ, 1 ಎಕರೆ, ಮುಕ್ಕಾಲರಿಂದ 1 ಎಕರೆ ಇರ್ತಕ್ಕಂಥ ಒಂದು ಜಮೀನನ್ನು ತೊಗೊಂಡು ಈ ಕೃಷಿಯನ್ನು ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಉದ್ದೇಶ ಏನಿತ್ತು, ಸ್ಟಾರ್ಟಿಂಗ್ ಏನಾದ್ರು ಒಂದು ಬೇಗ ಇನ್ಕಮ್ ಬರ್ತಕ್ಕಂಥ ಒಂದು ಬೆಳೆ ಹಾಕಬೇಕು ಅಂತ ಇತ್ತು. ಹಾಗಾಗಿ ನಾನು ಪಪ್ಪಾಯನ ಮಾಡ್ಕೊಂಡಿದ್ದೇನೆ. ಆ ಪಪ್ಪಾಯ ರೆಡ್ ಲೇಡಿ ಅಂತ ಹೇಳ್ಬಿಟ್ಟು ಇದು ತಳಿ, ರೆಡ್ ಲೇಡಿ ಅಂತೇಳಿ ಅದನ್ನು ತಂದು ಹಾಕ್ಕೊಂಡು ಲಾಸ್ಟು 2023 ಜುಲೈ 30ನೇ ತಾರೀಕು ದಿನ ನಾವು ಅಮಾವಾಸ್ಯೆ, ಅವತ್ತು ಭೀಮನ ಅಮಾವಾಸ್ಯೆ ಇತ್ತು.
ರೆಡ್ ಲೇಡಿ, ಓಕೆ. ಹಾಂ ಹಾಂ
ಅವತ್ತು ಇದನ್ನು ನಾವು ಗಿಡನ ಪ್ಲ್ಯಾಂಟೇಷನ್ ಮಾಡಿದ್ದೀವಿ. ಸುಮಾರು ಒಂದು 60ರಿಂದ 70 ಗಿಡ ಇದೆ. ಸೊ ಅದಕ್ಕೆ ನಾವು ಯಾವುದೇ ಥರವಾಗಿರ್ತಕ್ಕಂಥ ಕೆಮಿಕಲ್ ಆಗಲಿ, DA urea ಆಗಲಿ, ಯಾವುದನ್ನು ನಾವು DAP ಆಗಲಿ ಯಾವುದೇ ಥರದ್ದು ಕೊಟ್ಟಿಲ್ಲ. ಏನೇ ಇದ್ದರೂ ಕೂಡ ಬಯೋ ಫರ್ಟಿಲೈಸರ್ಸ್ ಅಂದರೆ ಎರೆಹುಳದ ಗೊಬ್ಬರ ಆಗ್ಬೋದು, ವೇಸ್ಟ್ ಡಿಕಾಂಪೋಸರ್ ಆಗ್ಬೋದು, gokrupamrut ಆಗ್ಬೋದು, jeevamrutham ಆಗಿರ್ಬೋದು, ಮತ್ತು ಇದೇ ಸಗಣಿ ಗೊಬ್ಬರ, ಆ ಥರದ್ದೇ ಏನೇನಿದೆ ಅದನ್ನು ಮಾತ್ರ ನಾವು ಹಾಕಿ ಬಳಸಿದ್ದೀವಿ.
ಹ್ಞೂ
ಯಾವುದೇ ಒಂದು ಪೆಸ್ಟಿಸೈಡ್ಸನ್ನು ಇದಕ್ಕೆ ನಾವು ಸೋಕ್ಸಿಲ್ಲ. ಸೊ ಸ್ಟಾರ್ಟಿಂಗಲ್ಲಿ ನಾವು ಕಂಟ್ರೋಲ್ ಮಾಡಲಿಕ್ಕೆ ಏನಾಗಿದೆ, ಹುಳಿ ಮಜ್ಜಿಗೆ ಮತ್ತು ಬೇವಿನ ಎಣ್ಣೆ, ಗಂಜಲದಲ್ಲಿ ಬೇವಿನ ಎಣ್ಣೆಯನ್ನು ಮಿಕ್ಸ್ ಮಾಡಿಬಿಟ್ಟು
ಸ್ಪ್ರೇ ಕೊಡ್ತಿದ್ರೆ.
ಸ್ಪ್ರೇಯನ್ನು ಕೊಟ್ಟಿದ್ದೀವಿ.
ಹಾಂ
ಸೊ ನಮಗೆ ಅಂಥ ಒಂದು ರೋಗ ಇದುವರೆಗೂ ಕೂಡ ಯಾವುದೂ ಇದರಲ್ಲಿ ಕಾಣಿಸ್ಕೊಂಡಿಲ್ಲ. ಒಂದು 4-5, ಒಂದು 5ರಿಂದ 6 ಗಿಡ ತುಂಬ ಹಳದಿ ಬಂದು ವೈರಸ್ ಆಗಿ ಹೋಗಿದ್ದು ಅಂತ ಕಾಣುತ್ತೆ. ಆ ಫುಲ್ ಹಳದಿ ಆದಾಗ ಏನು ಮಾಡಿದ್ದೀನಿ ನಾನು, ಅದನ್ನು ಫುಲ್ಲು ಆ ಗಿಡವನ್ನೇ ಕಟ್ ಮಾಡಿ ಬಿಸಾಕಿ, ಹರಡಬಾರ್ದು ಯಾವುದಕ್ಕೆ ಅಂತ ಕಟ್ ಬಿಸಾಕಿದ್ದೀನಿ.
ಓಕೆ
ಅದೊಂದು 7-8 ಗಿಡ ಇರ್ಬೋದು ನನ್ನ ಎಕ್ಸ್ಪೀರಿಯನ್ಸಲ್ಲಿ.
ಸರ್,
ಅದು ಬಿಟ್ಟರೆ ಮೋಸ್ಟ್ ಆಫ್ the ಗಿಡಗಳು ಕೂಡ ಎಲ್ಲ ಚೆನ್ನಾಗಿ ಬಂದಿದೆ. ಈಲ್ಡು ಸುಮಾರು ಇದೆ. ಈಗ ಆಲ್ರೆಡಿ ಒಂದು 5 ತಿಂಗಳಿಂದ ಒಂದು 7 ತಿಂಗಳಿಗೆ ಪಪ್ಪಾಯದಲ್ಲಿ ನನಗೆ ಈಲ್ಡ್ ಸ್ಟಾರ್ಟ್ ಆಗಿದೆ.
ಸ್ಟಾರ್ಟ್ ಗಿಡಗಳಿದೆ. ಮತ್ತೆ ನೀವು ಇದು ಅಂತರ ಏನ್ ಡಿಸ್ಟೆನ್ಸ್ ಹಾಕಿದ್ದೀರಾ ಸರ್?
ಇದು 9 ಅಡಿ ಸರ್.
9 ಅಡಿ ಅಗ್ಲ.
ನೋಡಿ, ಹೌದು ಹೌದು,
ಸೊ ಸಾಲಿಂದ ಸಾಲಿಗೂ 9, ಗಿಡದಿಂದ ಗಿಡಕ್ಕೂ 9 ಅಡಿ ಹಾಕಿದ್ದೀರಾ.
ಗಿಡದಿಂದ ಗಿಡಕ್ಕೆ 9 ಸರ್.
ಓಕೆ, 9 ಅಡಿ. ಸೊ ಗಿಡದಿಂದ ಗಿಡಕ್ಕೆ 9 ಅಡಿ, ಸಾಲಿಂದ ಸಾಲಿಗೂ 9 ಅಡಿ ಹಾಕಿದ್ದೀರಾ.
ಸಾಲಿಗೆ ಅಡಿ, 2 ಪಪ್ಪಾಯಿ ನಡುವೆ ಒಂದು ನುಗ್ಗೆ.
ಓಕೆ, 2 ಪಪ್ಪಾಯ ನಡುವೆ ಒಂದೊಂದು ನುಗ್ಗೆ ಹಾಕಿದ್ದೀರಾ.
ಅದನ್ನು ನೈಟ್ರೋಜನ್ ಫಿಕ್ಸೇಷನ್ ಸಲುವಾಗಿ ನಾವು ನುಗ್ಗೆ ಗಿಡನ ಹಾಕಿದ್ದೀವಿ.
ಹಾ, ಹಾಕಿದ್ದೀರಾ.
ಇಲ್ಲಿ ಹಾಕಿದ್ದೀವಿ.
ಹೌದು, ಎಲ್ಲಾ ಕಡೆ ಒಂದೊಂದು ನುಗ್ಗೆನೂ ಇದೆ ಖಂಡಿತವಾಗಿ.
ಹಾಂ, ಅದು ಈಗ ಆಲ್ರೆಡಿ ಕಟ್ ಮಾಡಿದ್ದೀವಿ.
ಹಾ,
ನುಗ್ಗೆ ಆಲೆ ಬಂದು ದೊಡ್ಡದಾಗಿತ್ತು, ಅದನ್ನು ಈಗಾಗಲೇ ಮತ್ತೆ ಕಟ್ ಮಾಡಿದ್ದೀವಿ.
ಹೌದು,
ಈಗ ಚಿಗುರ್ತಾ ಇವೆ.
ಗಾದೆನೇ ಇದೆ ಅಲ್ಲ ಸರ್, ಮಕ್ಕಳನ್ನ ಬಡದೆ ಏನ್ ನುಗ್ಗೆನ ಕಡ್ದೆ ಎಬ್ಬಿಸ್ಬೇಕು ಅಂತ.
ಎಬ್ಬಿಸ್ಬೇಕು, ಇದನ್ನು ಕಡಿಬೇಕು ಅಂತ ಇದೆ.
ಹೌದು ಸರ್, ನಿಜವಾಗ್ಲೂ ನಾನು ತುಂಬಾ ಒಂದಷ್ಟು ಪಪ್ಪಾಯ ತೋಟಗಳನ್ನ ನೋಡಿದ್ದೀನಿ, ಪ್ಲಸ್ ನಾನು ಪಪ್ಪಾಯ ಬೆಳೆದಿದ್ದೀನಿ.
ಸೊ ಆ ಥರ ಇದೆ.
ಆನೆಸ್ಟ್ಲಿ ಸರ್, ನಿಮ್ಮ ಪಪ್ಪಾಯ ಈಲ್ಡಿಂಗು ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಇದಕ್ಕೆ ಸ್ಟ್ರಕ್ಚರ್ ಅಂತ ಕರೀತಾರೆ ನನ್ನ ರೈತ ಮಿತ್ರ. ನೋಡಿ ಎಷ್ಟು ಚೆನ್ನಾಗಿದೆ ಈ ಸ್ಟ್ರಕ್ಚರು. ಸೊ ಪ್ರತಿಯೊಂದೂ ಒಳ್ಳೆ ಸ್ಟ್ರಕ್ಚರ್ ಚೆನ್ನಾಗಿ ಕೂತಿದೆ ಸರ್. ಎಲ್ಲ ಕಾಯಿಗಳ ಪ್ರಮಾಣ, ಕಾಯಿಗಳ ಗಾತ್ರ, ಓಕೆ, ನಿಮ್ಗೆಲ್ಲೂ ಒಂದಷ್ಟು ಗ್ಯಾಪ್ಸ್ ಇಲ್ಲ ಸರ್. ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬಂದಿದೆ. ಸೊ ಮೋಸ್ಟ್ಲಿ ಇದೆಲ್ಲದಕ್ಕೂ ಕಾರಣ ಸೊ ನೀವು ಮಾಡಿರೋ ಅಂತ ನೈಸರ್ಗಿಕ ಪದ್ಧತಿನೇ
ಹೌದು ಸರ್.
ಸರ್. ಮತ್ತೆ ನೀವು ಈಗ ಇಲ್ಲಿ ಇಷ್ಟು ಗಿಡಗಳನ್ನ ಹಾಕಿ ಬೆಳೆದಿದ್ದೀರಾ ನೀವು. ಓಕೆ, ಸೊ ಇದನ್ನ ಈಗ ಏನಾಗ್ಬಿಟ್ಟಿದೆ ಅಂದ್ರೆ ಸರ್, ಎಲ್ಲರೂ ಬೆಳೀತಾ ಇದ್ದಾರೆ. ಓಕೆ, ಯಾರಿಗೂ ಮಾರ್ಕೆಟ್ಗೆ ಹೆಂಗ್ ತಲುಪಬೇಕು ಅನ್ನೋದು ತುಂಬಾ ಜನದ ತಲೆಯಲ್ಲಿ ಇರೋದು ಇದೊಂದು ದೊಡ್ಡ ಪ್ರಶ್ನೆ ಸರ್. ಓಕೆ, ಸೊ ನಾವು ಆಕ್ಚುಲಿ ಏನು ಈ ವಿಡಿಯೋದಿಂದ ಹೇಳಕ್ಕೆ ಎಲ್ಲರಿಗೂ ಇಷ್ಟಪಡೋಣ ಅಂದ್ರೆ ಸರ್, ಸೊ ಬೆಳೆಯೋದಲ್ದಿರ ಸೊ ನೀವು ಹೇಗೆ ಇದನ್ನ ಗ್ರಾಹಕರಿಗೆ ತಲುಪಿಸ್ತಾ ಇದ್ದೀರಾ ಸರ್, ನೀವು ಹೇಗೆ ಕೊಡ್ತಾ ಇದ್ದೀರಾ?
ಸೊ ಅದ್ರ ಬಗ್ಗೆ ಹೇಳಬೇಕು ಅಂತಂದರೆ, ನಾವು ಡೈರೆಕ್ಟಾಗಿ ಇಲ್ಲೇ ಯಾರಿಗಾರು ಮಿಡ್ಲು ಮೆನ್ಗೆ ಯಾರಿಗಾರು ಮಾಡಿದ್ರೆ ಭಾಳ ಕಡಿಮೆ ಒಂದು ಪ್ರೈಸನ್ನು ಕೊಡ್ತಾರೆ.
ಓಕೆ,
ಸೊ ಇಲ್ಲೇ ನಮ್ಮ ತೋಟಕ್ಕೆ ಬಂದು ಕೊಯ್ಕೊಂಡು ಹೋಗಬೇಕು ಅಂದರೆ 10ರಿಂದ ಮ್ಯಾಕ್ಸಿಮಮ್ 15 ರೂಪಾಯಿ KG
10ರಿಂದ 15 ರೂಪಾಯಿ ಅಷ್ಟೇನಾ ಸರ್ KG?
ಅಷ್ಟೇ ಕೊಡ್ತಾರೆ.
ಹಾಂ,
10ರಿಂದ 15 ರೂಪಾಯಿ KG ಕೊಡ್ತಾರೆ.
ಓಕೆ,
ಇದರಿಂದ ನಮಗೆ ಏನು ಲಾಭ ಆಗೋದಿಲ್ಲ.
ಹಾಂ
ಸೊ ಅದಕ್ಕೆ ನಾವು ಏನಪ್ಪ ಮಾಡಬೇಕು ಅಂತ ಸ್ಟಾರ್ಟಿಂಗಲ್ಲಿ ಏನು ಮಾಡಿದ್ವಿ, ಇಲ್ಲಿ ಸ್ಟಾರ್ಟಿಂಗಲ್ಲಿ ನಾವು ಏನು ಮಾಡಿದ್ವಿ, ಒಂದು ಕಡೆ ತೊಗೊಂಡು ಹೋದ್ವಿ, ಮಳವಳ್ಳಿ ಕಡೆ ತೊಗೊಂಡು ಹೋದ್ವಿ.
ಹಾಂ ಹಾಂ ಹ್ಞೂ ಹ್ಞೂ
ಅಲ್ಲಿ ನಮಗೆ ಹೇಗೆ ಮಾಡಬೇಕು ಅಂತ ಅನುಭವ ಇರಲಿಲ್ಲ.
ಹ್ಞೂ
ಅಲ್ಲಿ ಒಬ್ಬರು ಎಳ್ನೀರು ಮಾಡೋ ಅಂತ ಒಬ್ಬ ವ್ಯಕ್ತಿ ನಮಗೆ ಪರಿಚಯ ಆದ.
ಓಕೆ,
ಅವನು ನಾವು ನೋಡ್ತಿದ್ದು ನೋಡ್ಬಿಟ್ಟು ಅಲ್ಲಿ ಅವ್ನು ಪರಿಚಯ ಹಾಕಿರೋ ಮುಂಚೆ ಎಲ್ಲ ಒಂದು ಎಲ್ಲಿರೋ ಅಂಗಡಿಗಳಿಗೆಲ್ಲ, ಹಣ್ಣಿನ ಅಂಗಡಿಗಳಿಗೆಲ್ಲ ಕೇಳಿದ್ವಿ.
ಹ್ಞೂ ಹಾಂ,
ಅಲ್ಲೊಬ್ಬ ಹಣ್ಣಿನ ಅಂಗಡಿಯವನು 8 ರೂಪಾಯಿ ಹಂಗೆ KG ಕೊಡಿ, ಒಂದು 10 KG ಕೊಡಿ ಅಂದ್ವಿ.
ಅಯ್ಯಪ್ಪ, ಹಾಂ
ಸೊ ನಮಗೆ ಅನಿವಾರ್ಯತೆ ಏನು ಗೊತ್ತಿರಲಿಲ್ಲ.
ಹಾಂ
ಅವನಿಗೆ 8 ರೂಪಾಯಿ ಹಂಗೆ 10 KG ಕೊಟ್ಟು 80 ರೂಪಾಯಿ ಇಸ್ಕೊಂಡ್ವಿ.
ಹ್ಞೂ
ಆವಾಗ ಅಲ್ಲೇ ಪಕ್ಕದಲ್ಲಿ ಒಬ್ಬ ಎಳ್ನೀರು ಮಾಡ್ತಿದ್ದ.
ಹ್ಞೂ
ಏನು ಸರ್ ಹಿಂಗೆ ನೀವು ಬನ್ನಿ ಸರ್, ನಾನು ಹೆಂಗೆ ಮಾರ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವ್ನು ನಮ್ಗೆ ಕರ್ಕೊಂಡು ಹೋದ.
ಹಾಂ
ಕರ್ಕೊಂಡು ಹೋಗ್ಬಿಟ್ಟು ನಾವು ಕಾರಲ್ಲಿ ತೊಗೊಂಡು ಹೋಗಿದ್ದು ಡಿಕ್ಕಿಯಲ್ಲಿ.
ಹಾಂ
KSRTC bus stand ಹತ್ರ, ಮಳವಳ್ಳಿ ಹತ್ರ ಅಲ್ಲಿ ನಿಲ್ಲಿಸ್ಬಿಟ್ಟು ಬನ್ನಿ ಬನ್ನಿ Organic papaya, Organic papaya ಅಂತೇಳಿ ಸಕ್ಕರೆ ಸಕ್ಕರೆ ಅಂತ ಕೇಳಿಬಿಟ್ಟು ಸುಮಾರು ಎಲ್ಲ ಇದನ್ನು ಉಂಡಾಗುತ್ತೆ.
ಹಾಂ
ಒಂದು ಇದಕ್ಕೆ 20 ರೂಪಾಯಿ, ಸೈಜ್ ಮೇಲೆ ಒಂದಕ್ಕೆ 25, ಈ ಥರ ಮಾಡಿ ಮಾಡಿಕೊಟ್ಟ ನೋಡ್ರಮ್ಮ, ಹಿಂಗೆ ಮಾಡ್ಬೇಕು ನೀವು ಹಾಗೇ ಅಂತಂದ.
ಹಾಂ
ಅವಾಗ ನಮಗೊಂಥರ ಇನ್ಸ್ಪಿರೇಷನ್ ಆಯಿತು. ಮತ್ತು ಅವನು ನೆಕ್ಸ್ಟ್ ಟೈಮ್ ನೀವು ನಂಬರ್ ತೊಗೊಂಡಪ್ಪ ಏನಾದ್ರು ಬಂದರೆ ಮಾಡಿಕೊಡಿ ಅಂತೇಳಿ ನೆಕ್ಸ್ಟ್ ಬಂದಾಗ ಅವನು 2-3 ಸಲ ಬರ್ತೀನಿ ಅಂದ, ಸಿಗಲಿಲ್ಲ.
ಹಾಂ ಹಾಂ.
ಅದಕ್ಕೆ ಏನು ಮಾಡೋದು ಅಂತೇಳಿ ಆಮೇಲೆ ಕೊನೆಗೆ ಅಲ್ಲಿ ಕನ್ಸ್ಯೂಮರಿಗೆ ಮಾಡಬೇಕು ಅಂತಂದಾಗ ಅಲ್ಲಿ ಯೋಗ ಸೆಂಟ್ರ್ ಹತ್ರ ಹೋಗಿ, ಯೋಗ ಸೆಂಟ್ರ್ ಹತ್ರ ಹೋದಲ್ಲಿ ತೊಗೊತಾರೆ. ಯೋಗ ಹೋದವರು ಮಳವಳ್ಳಿಯಲ್ಲಿ ಯೋಗ ಸೆಂಟ್ರ್ ಇದೆ.
ಎಲ್ಲಿ ಸರ್ ಯೋಗ ಸೆಂಟ್ರ್? ಮಳವಳ್ಳಿ ಇಲ್ಲ. ಓಕೆ. ಹಾಂ
ಅಲ್ಲಿ ಯೋಗ ಸೆಂಟ್ರಲ್ಲಿ ಯೋಗ ಮಾಡೋರು ಬರ್ತಾರೆ, ಅವ್ರು ಪಪ್ಪಾಯ ಇಷ್ಟಪಡ್ತಾರೆ, ತೊಗೊಳ್ಳಿ Organic ಪಪ್ಪಾಯ ಹೋಗಿ ತೊಗೊಳ್ಳಿ ಅಂತ.
ಹಾಂ
ಅಲ್ಲಿ ಹೋಗಿ ಕೊಟ್ವಿ. ಒಬ್ರು ಯಾರೋ ಪರಿಚಯ ಆದರು, ನಮಗೆ ತಂದು ಕೊಡಿ ನಾವು ಮಾರ್ತೀವಿ ಅಂತ.
ಹಾಂ.
ಅವರು ಕೂಡ ಅಷ್ಟೇ 25 ರೂಪಾಯಿ KG ಅಂತ.
ಹ್ಞೂ
ಅವ್ರದ್ದು ಏನು ಅಂದರೆ ತೊಗೊಂಡೋಗಿ ಕೊಡಬೇಕು, ಅದು ಮಾರಾಟ ಆದಮೇಲೆ ಎಷ್ಟು ಮಾರಾಟ ಆಗಿದೆ ಅದನ್ನು ಕೊಡ್ತಾಯಿದ್ರು.
ಹ್ಞೂ ಹ್ಞೂ
ಅದು ಕೂಡ ನಮಗೆ ಅಂಥ ಒಂದು ಏನು ಲಾಭದಾಯಕ ಅಂತ ಅನ್ನಿಸ್ಲಿಲ್ಲ.
ಹ್ಞೂ.
ಸೊ ಆಮೇಲೆ ಏನು ಮಾಡಿದ್ವಿ ನಾವು, ನೆಕ್ಸ್ಟು ಡೈರೆಕ್ಟ್ ಮಾರ್ಕೆಟಿಂಗ್ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡ್ಕೊಂಡ್ವಿ.
ಓಕೆ.
ಸೊ ಮಾಡಿಕೊಂಡು Mysore ಮತ್ತು ಬೆಂಗಳೂರು ನಮಗೆ ಸ್ಟಾರ್ಟಿಂಗ್ ಒಂಥರ ನಾಚಿಕೆ ಆಗೋದು, ಏನಪ್ಪ ಹೇಗೆ ಮಾರೋದು, ಏನು ನಾ ಏನು ಅನ್ಕೊತಾರೆ, ಏನು ನಾವು ಮುಂಚೆ ಎಲ್ಲ ಗೌರ್ಮೆಂಟ್ ನೌಕರಿಯಲ್ಲಿದ್ವಿ ಹೀಗೆ ಅಂತ.
Mysore, ಬೆಂಗಳೂರು. ಹಾಂ. ಜನ ಏನ್ ಅನ್ಕೊಂತಾರೆ? ಹಾಂ ಹಾಂ
ಆಯಿತು ಏನೇ ಆಗಲಿ ಅಂತ ಹೇಳ್ಬಿಟ್ಟು ಗೌರ್ಮೆಂಟಲ್ಲಿ ಎಲ್ಲಿ ಒಂದು 3-4 ರಸ್ತೆ ಸೇರುತ್ತೆ ಅಲ್ಲಿ ಒಂದು ಬದಿಯಲ್ಲಿ ಹಾಕ್ಕೊಂಡು ಸ್ಟಾರ್ಟಿಂಗಲ್ಲಿ ಮಾಡಿದ್ವಿ.
ಹಾಂ ಹಾಂ
ಸೊ ಸ್ವಲ್ಪ ಸ್ವಲ್ಪ ವ್ಯಾಪಾರ ಆಯಿತು. 40 ರೂಪಾಯಿ KG ಹಂಗೆ ಬೆಂಗಳೂರಲ್ಲಿ ಮಾಡಿದ್ವಿ. ರೇಟ್ ಹೆಚ್ಚಿಗೆ ಇರಲಿ ಕಡಿಮೆ ಇರಲಿ ಆ ಒಂದು ರೇಟಲ್ಲಿ ನಾವು
ಹಾಂ. ನೀವೇ ಒಂದು ನಿಮ್ಮ ಪದಾರ್ಥಕ್ಕೆ ಬೆಲೆ ಫಿಕ್ಸ್ ಮಾಡ್ಬಿಟ್ರಿ.
ಫಿಕ್ಸ್ ಮಾಡಿದ್ವಿ. 40 ರೂಪಾಯಿ KG ಆಗಿ ಫಿಕ್ಸ್ ಮಾಡಿದ್ವಿ.
ಹಾಂ ಹಾಂ
ಸೊ ಜನ ಸ್ಟಾರ್ಟಿಂಗ್ ತೊಗೊಂಡ್ರು. ಎರಡನೇ ಟೈಮ್ ಹೋದಾಗ ಅದೇ ರೋಡಲ್ಲಿ ಒಂದರಲ್ಲಿ ಮುಂಚೆ ತೊಗೊಂಡಿರೋರು ರೆಸ್ಪಾನ್ಸ್ ಮಾತ್ರ ತುಂಬ ಚೆನ್ನಾಗಿದೆ, ಸ್ವೀಟ್ ಇದೆ, ಚೆನ್ನಾಗಿದೆ ಸರ್, ಈ ಥರ ಪಪ್ಪಾಯಿ ಭಾಳ ಅಪರೂಪ ಚೆನ್ನಾಗಿದೆ ಅಂತೇಳಿ ಅವರೇ ತೊಗೊಂಡು ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹಾಂ. ಮಾಡಿದ್ರು. ಓಕೆ.
ಎಲ್ಲ ಫೋನ್ಪೇಯಲ್ಲಿ ಮಾಡಿರೋರು, ಆಮೇಲೆ ಕೆಲವರೆಲ್ಲ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ಬಂದಾಗ ಹೇಳಿ ಸರ್ ನಮಗೆ ತಿಳಿಸಿ ತೊಗೊತೀವಿ ಅಂತ.
ಹಾಂ
ಸೊ ಹಾಗಾಗಿ ನಮ್ಮದು ಕನ್ಸ್ಯೂಮರ್ ಬೇಸು
ಹಾಂ. ಕನ್ಸ್ಯೂಮರ್ ಬೇಸ್.
ಬೆಳೀತಾ ಹೋಯಿತು.
ಹ್ಞೂ
ಸೊ ಈಗ ಹಾಗಾಗಿ ನಮಗೆ ಕೊನೆಗೆ ಅನ್ನಿಸ್ತಾ ಬಂತು, ಏನು ಪ್ರಾಬ್ಲಮ್ ಇಲ್ಲ, ನಾವೇ ಡೈರೆಕ್ಟಿಂಗ್ ಮಾರ್ಕೆಟಿಂಗ್ ಮಾಡೋದೇ ಬೆಟರು ಅಂತ ಹೇಳ್ಬಿಟ್ಟು we are started directing marketing.
ಹ್ಞೂ ಹ್ಞೂ ಹ್ಞೂ.
But particularly ಪಾರ್ಕ್ಗಳು, ಅರ್ಲಿ ಮಾರ್ನಿಂಗು ಪಾರ್ಕ್ ಹತ್ರ ಹೋಗಬೇಕು.
Super sir. ಹಾಂ ಹಾಂ ಹಾಂ.
ಪಾರ್ಕ್ ಹತ್ರ ಹೋಗಿ ಅಲ್ಲಿ ತೊಗೊಂಡ್ರೆ ಅಲ್ಲಿ ಜನಗಳು ತೊಗೊತಾರೆ.
ಹ್ಞೂ ಹ್ಞೂ
ತೊಗೊಂಡು ಒಂದ್ಸಲಿ ಅವರು ಪಪ್ಪಾಯನ ಟೇಸ್ಟ್ ಮಾಡಿದ್ರೆ, ಸೊ ನೆಕ್ಸ್ಟ್ ಟೈಮ್ ನಾವು ತೊಗೊಂಡು ಹೋದಾಗ ಅದೇ ಕನ್ಸ್ಯೂಮರ್ ಏನಾದ್ರು ವಾಕಿಂಗ್ ಬಂದಿದ್ದ ಅಂದರೆ ಏನೂ ನೋಡೋದಿಲ್ಲ, ತೊಗೊಂಡು ಹೋಗ್ತಾರೆ.
ಹ್ಞೂ ಹ್ಞೂ.
ಸೊ ಹಾಗಾಗಿ ನಮಗೆ ಕನ್ಸ್ಯೂಮರ್ ಬೇಸು ಭಾಳ ಆ ಥರ ನಮಗೆ ಹೆಲ್ಪ್ ಆಗಿದೆ.
ಓ ಸೂಪರ್ ಸರ್. ಓಕೆ.
ಒಂದ್ಸಲಿ ಕನ್ಸ್ಯೂಮರ್ ತೊಗೊಂಡಿರೋ ಎಲ್ಲ ಕನ್ಸ್ಯೂಮರು ಚೆನ್ನಾಗಿದೆ ಅಂತ ಒಂದು ಫೀಡ್ಬ್ಯಾಕ್ ಕೊಟ್ಟಿರೋ ಹೊರತು ಯಾರು ಕೂಡ ಇದ್ರ ಬಗ್ಗೆ ಅಪಸ್ವರ ಎತ್ತಿರೋದು ನನಗೆ ಕಂಡು ಬಂದಿಲ್ಲ ಇದುವರೆಗೆ.
ಹ್ಞೂ. ಓಕೆ.
ನಾನು ಅವ್ರಿಗೆ ಕೇಳ್ತೀನಿ, ಚೆನ್ನಾಗಿದ್ದರೆ ಹೇಳಿ, ಚೆನ್ನಾಗಿಲ್ಲ ಅಂದರೆ ಹೇಳಿ, ಇಂಪ್ರೂವ್ ಮಾಡ್ಕೊಳಕ್ಕೆ ಅನುಕೂಲ ಆಗುತ್ತೆ ಅಂತ.
ಹಾಂ.
ಬಟ್ ಇಲ್ಲ ಸರ್, ತುಂಬ ಚೆನ್ನಾಗಿದೆ, ಸುಮಾರು ದಿನ ಇಟ್ಟರು ಕೂಡ ಪಲ್ಪ್ ಗಟ್ಟಿಯಾಗಿರುತ್ತೆ, ಏನೂ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ.
ಓಕೆ. ಹಾಂ ಹಾಂ. ಹ್ಞೂ
ಆಮೇಲೆ ಕೆಲವು Organic ಶಾಪ್ನವರು ತೊಗೊತಾರೆ.
ಹ್ಞೂ.
ಅವ್ರಂದರೆ ನಾವು ಮಾರೋದಕ್ಕಿಂತ ರೇಟ್ಗಿಂತ ಒಂದು ಸ್ವಲ್ಪ ಒಂದು 5 ರೂಪಾಯಿ ಕಡಿಮೆ ಕೊಡ್ತಾರೆ.
ಓಕೆ.
ಬಟ್ Organic shop ಲಂಪ್ ಸಮ್ಮಾಗಿ ಒಂದು 25 kg 30 kg ಹಿಂಗೆ ತೊಗೊತಾರೆ.
ಇಂಚು 5 ರೂಪಾಯಿ ಬಟ್ ಬಲ್ಕ್ ಆಗಿ ತಗೊಂತಾರೆ. ಓಕೆ
ಒಂದು 4-5 ಕನ್ಸ್ಯೂಮರ್ಸು ಒಂದು 5-5 kg 10-10 kg ತೊಗೊತಾರೆ. ಸೊ ಹೀಗಾಗಿ ನಾವು ಒಂದು ನಮಗೆ ಮಾರ್ಕೆಟ್ ಮಾಡಲಿಕ್ಕೆ ಭಾಳ ಅನುಕೂಲ ಆಗಿದೆ.
ಓಕೆ ಹ್ಞೂ
ನನಗಿದು ಒಂದ್ಸಲ ತೊಗೊಂಡು ಹೋದರೆ, ಕಾರಲ್ಲಿ ತೊಗೊಂಡು ಹೋದರೆ 1,000 ರೂಪಾಯಿ ಡೀಸೆಲ್ ಖರ್ಚು ಬರ್ತದೆ.
ಹ್ಞೂ
ಡೀಸೆಲ್ ಖರ್ಚು ಹೋಗಿ ನಮಗೆ 4,000 ರೂಪಾಯಿಂದ 7,000 ರೂಪಾಯಿ ತನಕನೂ ನಾನು ಆದಾಯವನ್ನು ತೊಗೊಂಡಿದ್ದೀನಿ.
ತೊಗೊಂಡಿದ್ದೀರ ಒಂದು ಸತಿಗೆ?
ಸೊ ಒಂದ್ಸಲ ತೊಗೊಂಡಿದ್ದೀನಿ,
ಇಲ್ಲಿವರೆಗೂ ಒಂದು ಎಷ್ಟು ಸತಿ ಈ ಥರ ಮಾರಿದ್ದೀರಾ ಸರ್ ನೀವು?
ಒಂದು 7-8 ಸಲ ಆಗಿದೆ ಆಗಿದೆ ಆಗಿದೆ.
ಓ ಸೂಪರ್ ಸರ್. ಓಕೆ
ಸೊ ಆ ಲೆಕ್ಕಾಚಾರದಲ್ಲಿ ನನಗೆ ಮೊದಲನೇ ಆದಾಯ ತಂದುಕೊಟ್ಟಿರ್ತಕ್ಕಂಥದ್ದು ಪಪ್ಪಾಯ.
ಹಾಂ
ನನಗೆ ಈ ಒಂದು ತಂದಾಗ ಒಂದು ಇಷ್ಟಿಷ್ಟುದ್ದ ಸಸಿ ಇದ್ದವು, ಇದು ಈ ಪ್ರಮಾಣಕ್ಕೆ ಬಂದು ಈ ಥರ ಬೆಳೆಯುತ್ತೆ ಅದು ನನಗೇನೆ ಗೊತ್ತಿರಲಿಲ್ಲ.
ಓಕೆ ಹ್ಞೂ
ಎಲ್ಲ ಅದು Natural Farming ಪ್ರಾಕ್ಟೀಸಸ್ಸು SOPಗಳನ್ನ ಸ್ಟಾರ್ಟ್ ಮಾಡ್ಕೊಂಡಿರ್ತಕ್ಕಂಥದ್ದು ಮತ್ತು ಅದೇ ಯಾವುದೇ ಒಂದು ಇದನ್ನು ಮಾಡದೇ ಇರ್ತಕ್ಕಂಥದ್ದು, ಮತ್ತು ಮಲ್ಚಿಂಗ್ ಆಗಿರ್ಬೋದು, ಸೊ ಇರ್ಬೋದು, ಆ ಒಂದು ಪ್ರಾಕ್ಟೀಸಸ್ಸಿಂದ ಚೆನ್ನಾಗಿ ಬಂದಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಹೌದು. ಹಾಂ ಓಕೆ. ಇಲ್ಲ ಸರ್, ಖಂಡಿತ ನಿಜವಾಗ್ಲೂ ಒಂಚೂರು ವೈರಸ್ ಇಲ್ಲ ಸರ್.
ಬಟ್
ನೋಡಿ, ಹಣ್ಣಾಗಿರೋ ಎಲೆಗಳು, ಒಣಗಿರೋ ಅಂತ ಎಲೆಗಳು ಬಿಟ್ರೆ ಓಕೆ, ಬಾಕಿ ಎಲ್ಲೂ ಒಂಚೂರು ವೈರಸ್ ಇಲ್ಲ ಸರ್.
ಬಾಕಿ ಹೊಸದಿದೆ ಸರ್.
ನಿಜವಾಗ್ಲೂ ಹಣ್ಣಿನ ಸ್ಟ್ರಕ್ಚರು ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಸೊ ಇದರಿಂದ ಸಾಕಷ್ಟು ಜನನು ಯಾರ್ಯಾರು ಕೆಮಿಕಲ್ ಬಳಸ್ತಾ ಇದ್ದಾರೆ ಎಲ್ಲರೂ ಖಂಡಿತ Natural ಆಗಿ ಚೇಂಜ್ ಆಗ್ಲಿ ಸರ್.
ಆಮೇಲೆ ಒಂದು ಮೂರು ಅಂದರೆ ನಾವು ಪಪ್ಪಾಯಿ ಮಾರ್ಬೇಕಾದ್ರೆ ಯಾವುದನ್ನು ಕೂಡ ಕಾಗದದಲ್ಲಿ ಮಡಿಸ್ಬಿಟ್ಟು ಹಣ್ಣು ಮಾಡ್ಕೊಂಡು ಹೋಗಿ ತೊಗೊಂಡು ಹೋಗೋದಿಲ್ಲ.
ಹಾ ಇಲ್ಲ, ಹಂಗೆ ಡೈರೆಕ್ಟ್ ಆಗಿ.
ಡೈರೆಕ್ಟಾಗಿ ಹಣ್ಣಾಗೋದಕ್ಕೆ ಕಾಯಿ ಹಾಗೆ ಬಿಟ್ಬಿಡ್ತೀವಿ.
ಹಾ
ಇಲ್ಲ ಅಂದರೆ ಮೂರು ಪಂಪ ಬಂದಾಗ ಒಂದೆರಡು ದಿನ ಬಿಟ್ಬಿಟ್ಟು ತೊಗೊಂಡು ಹೋಗ್ತೀವಿ.
ಹಾ
ಅದು ಒಂದೆರಡು ದಿನ ಹಾಗೆ ಇಟ್ಟರೆ ನ್ಯಾಚುರಲಾಗೇ ಆಗುತ್ತೆ.
ಹಣ್ಣಾಗುತ್ತೆ.
ಆಮೇಲೆ ವಿತ್ಹೋಲ್ಡಿಂಗ್ ಕೆಪಾಸಿಟಿ ಜಾಸ್ತಿ ಇದೆ, ಇದು ಮೆತ್ತಗಾಗೋದಿಲ್ಲ.
ಓಕೆ ಓಕೆ
4-5 ದಿನ ಇಟ್ಕೊಂಡ್ರು ತಡೆಯುತ್ತೆ.
ಹಾ
ನೋಡಿ ಸರ್, ಒಂದೇ ಒಂದು ಹಣ್ಣು ಗಿಡದಲ್ಲೇ ಹಣ್ಣಾಗ್ಬಿಟ್ಟಿದೆ.
ಹೌದು.
ಬೇಕಾದ್ರೆ ಅದನ್ನು ಕುಯ್ದು ಒಂದು ಸ್ವಲ್ಪ ಟೇಸ್ಟ್ ನೋಡೋಣ ಸರ್.
ಖಂಡಿತ ಸರ್. ಸರ್ ಮತ್ತೆ ನೀವು ಈ ಸೊಸಿಗೆ ಎಷ್ಟು ಕೊಟ್ರಿ ಸರ್?
ಅದು 13 ರೂಪಾಯಿ ಅಂತ ಕಾಣುತ್ತೆ ಸರ್.
ಒಂದು ಸೊಸಿಗೆ 13 ರೂಪಾಯಿ ಕೊಟ್ರಿ ಒಂದು ಸೊಸಿ.
ನನಗೆ ಐಡಿಯಾ ಎಲ್ಲ ಇರ್ಬೋದು ಅಂತ ಅಂದಾಜು ಇರ್ಬೋದು.
ಓಕೆ. ಸೊ ಎಲ್ಲ ನೀವು ಒಂದು ಲಂಸಮ್ ಆಗಿ ಎಲ್ಲ ಹಣ್ಣಿನ ಗಿಡಗಳು ತಗೊಂಡಿದ್ರಿಂದ ಹಾ
ಆ ಹಣ್ಣು ತೊಗೊಂಡಿಂದ ಹಾಗಾಗಿ ಗೊತ್ತಿಲ್ಲ. ಸೊ ಎಲ್ಲ ಒಂದು 17-18 ಸಾವಿರ ರೂಪಾಯಿದು ಸಸಿಗಳು ತೊಗೊಂಬಂದಿದ್ದೆ ಎಲ್ಲ ನಮ್ಮ ಇತರೆ.
ಟೋಟಲ್ ನಿಮ್ ಗಿಡಕ್ಕೆ ಹಾಕಿರೋದು ಎಲ್ಲಾ ಸೊಸಿ ಬೆಲೆಗಳು ಒಂದು 17-18 ಸಾವಿರ ರೂಪಾಯಿ.
ಹಾಂ, ಎಲ್ಲ 17-18 ಸಾವಿರಕ್ಕೆ ತೊಗೊಂಬಂದಿದ್ದೆ.
ಖಂಡಿತ ಸರ್.
ಸೊ ಇದಕ್ಕೆ ಅದರಲ್ಲಿ ಸೇರ್ಕೊಂಡಿರುತ್ತೆ.
ಹಾ ಹಾ ಸರ್, ಕೀಳನ್ನ ಸರ್, ಖಂಡಿತ.
ಇಲ್ಲ ಸರ್, ಒಂದು ಕೀಳೋಣ ಸರ್ ಒಂದು. ನೋಡಿ ಸರ್, ಈಗ ಈ ಗಿಡದಲ್ಲೇ ಬಿಟ್ಟಿರ್ತಕ್ಕಂಥ ಹಣ್ಣು ಅದನ್ನು ಕಟ್ ಮಾಡಿದ್ದೀನಿ ನೋಡಿ ಸರ್.
ಹಾ ಸರ್ ಸೂಪರ್ ಆಗಿದೆ ಸರ್, ತುಂಬಾನೇ ಸೀಡ್ ಕಮ್ಮಿ. ವಾವ್, ಸಕ್ಕತ್ತಾಗಿದೆ ಸರ್. ಹೌದು, ಅವ್ರು ಹೇಳ್ದಂಗೆ ಪಲ್ಪು ತುಂಬಾ ಜಾಸ್ತಿ ಇದೆ.
ಟೇಸ್ಟು ಹಾಗೇ ಇರುತ್ತೆ.
ಹ್ಮ್
ಮಳೆಗಾಲದಕ್ಕಿಂತ ಬೇಸಿಗೆ ಕಾಲದಲ್ಲಿ ಟೇಸ್ಟ್ ಜಾಸ್ತಿ ಸರ್, ಟೇಸ್ಟ್ ಜಾಸ್ತಿ.
ಬೇಸಿಗೆ ಕಾಲದಲ್ಲಿ ಟೇಸ್ಟ್ ಜಾಸ್ತಿ.
ಮಳೆಗಾಲದಲ್ಲಿ ಯಾಕೆ ಕಡಿಮೆ ಅಂದರೆ ಮಳೆ ಬಂದಿರುತ್ತಲ್ಲ ಸರ್, ನೀರಿನ ಅಂಶ ಗಿಡಕ್ಕೆ ಹೋಗುತ್ತೆ.
ಹಾ ಹೌದು.
ಸೊ ಹಾಗಾಗಿ ಒಂದು ಸ್ವಲ್ಪ ಸಿಹಿ ಕಡಿಮೆ ಆಗ್ಬೋದು.
ಹಾಂ,
ಅದು ಬಿಟ್ಟರೆ ಬೇಸಿಗೆ ಕಾಲದಲ್ಲಂತೂ ಸೂಪರ್ ಆಗಿರುತ್ತೆ.
ಸೂಪರಾಗಿ ಟೇಸ್ಟ್ ಬರುತ್ತೆ.
ಬಟ್ ಆದರೂ ಕೂಡ ಈಗಲೂ ಕೂಡ ಕನ್ಸ್ಯೂಮರ್ಸ್ ಯಾವುದು ಕೂಡ ಚೆನ್ನಾಗಿಲ್ಲ ಅಂತ ಯಾವುದು ಹೇಳಿಲ್ಲ ಸರ್.
ಹೇಳಿಲ್ಲ.
ಬೇರೆ ಮಾರ್ಕೆಟಲ್ಲಿ ಬೇರೆ ಸಿಗ್ತಕ್ಕಂಥ ಪಪ್ಪಾಯಿ ನೋಡಿದ್ರೆ ನೀವು ಆರ್ಗ್ಯಾನಿಕಲ್ಲಿ ಬೆಳೆದಿರ್ತಕ್ಕಂಥ ಪಪ್ಪಾಯಿ ತುಂಬ ಚೆನ್ನಾಗಿದೆ ಅಂತಲೇ ಎಲ್ಲ 99, 92, 95, 95, 99% of the consumers ನನಗೆ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ.
ಸೂಪರ್ ಸರ್, ಒಂಚೂರು ಟೇಸ್ಟ್ ಮಾಡ್ಬಿಡೋಣ ಸರ್, ಹೇಗಿದೆ ನಿಮ್ಮ ಪಪ್ಪಾಯ ಅಂತ.
ಮಾಡೋಣ ಸರ್, ಕುಯ್ ಕೊಡ್ತೀನಿ.
ನೋಡಿ ಹೆಂಗಿದೆ ಟೇಸ್ಟ್ ನೋಡೋಣ. ತುಂಬಾನೇ ಜ್ಯೂಸಿ ಆಗಿದೆ,
ಸ್ವೀಟ್ ಇದೆ.
ಸ್ವೀಟ್ ಇದೆ ನೋಡಿ. ಇದೆ ನಾವು Natural ಆಗಿ ಬೆಳೆಯುವಂಥ ಪಪ್ಪಾಯಗೂ ಕೆಮಿಕಲ್ ಆಗಿ ಬೆಳೆಯುವಂಥ ಪಪ್ಪಾಯಗೂ ಡಿಫ್ರೆನ್ಸು. ಸೊ ಯಾರೇ ಮಂಡ್ಯ, ಮದ್ದೂರು ಮತ್ತೆ KR ನಗರ ಈ ಕಡೆ ಇರೋರು, ಸೊ ಸಾರ್ ನಂಬರ್ ಹಾಕ್ತೀನಿ, ದಯವಿಟ್ಟು Mysore ಯಾರಿಗೆ ಬೇಕಿದ್ರು ದಯವಿಟ್ಟು ಸಾರ್ ಅವ್ರ ತೋಟಕ್ಕೆ ಬಂದಾರು ತಗೊಂಡು ಹೋಗ್ಬೋದು ನೀವು.
Mysore.
ಇಲ್ಲ ಇವರು ಮೈಸೂರಿಗೆ ಯಾವಾಗ ಬರ್ತಾರೆ ಅಂತ ಕೇಳ್ಕೊಂಡು ನೀವು ತಗೊಂಡು ಹೋಗ್ಬೋದು. Zero chemical natural papaya. So ಎಲ್ಲರೂ ಆದಷ್ಟು ಹೆಚ್ಚಾಗಿ ನಾವು ಈ ಕೆಮಿಕಲ್ ಸೇವನೆ ಬಳಸ್ತಾ ಇಲ್ದಿರುವಂಥ ಹಣ್ಣುಗಳನ್ನ ತಿಂದು ಎಲ್ಲರೂ ಹೆಲ್ದಿ ಆಗಿರೋಣ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika baduku ಚಾನಲ್ ಇಂದ ಹೃದಯಪೂರ್ವಕ ವಂದನೆಗಳು, ಧನ್ಯವಾದಗಳು, ಶುಭ ದಿನ.